ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ಚಾನೆಲ್ ವೀಕ್ಷಿಸ್ತಾ ಇದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಪ್ರತಿ ಒಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ವಿಚಾರಗಳ ಬಗ್ಗೆ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿ ಹಾಗೆ ಮಾರ್ಗದರ್ಶನ ನೀಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳ್ಳೆದಾಗ್ಲಿ ಅಮ್ಮ.
ಗುರುಗಳೇ, ಈ ವಿಚಾರ ಬಹಳ ದಿನಗಳಿಂದ ಅನ್ಕೊಳ್ತಿದ್ದೆ ಕೇಳಬೇಕು ಅಂತ, ಕೇಳೋದಿಕ್ಕೆ ಸಮಯ ಆಗಿರಲಿಲ್ಲ, ಸೂಕ್ತವಾಗಿರುವಂತ ಒಂದು ವಿಡಿಯೋ ಮಾಡುವಾಗ ಕೇಳೋಣ ಅಂತ ಸುಮ್ಮನೆ ಅದೇ. ಈ ಪ್ರತಿಯೊಬ್ಬರು ಕೂಡ ಲೈಫ್ನಲ್ಲಿ ಟ್ರಾವೆಲ್ ಅನ್ನುವಂಥದ್ದು ಪ್ರತಿನಿತ್ಯ ಮಾಡೇ ಮಾಡ್ತಾರೆ. ಒಂದು ಕೆಲ್ಸಕ್ಕೆ ಹೋಗೋದಾಗಿರ್ಬೋದು, ಅಥವಾ ಇನ್ ಕೆಲವರು ಒಂದು ವಾಹನ ಖರೀದಿ ಮಾಡಬೇಕು, ಯಾವುದೋ ಒಂದು ಹೊಸ ವಸ್ತು ತಗೊಳ್ಬೇಕು, ಅಥವಾ ಏನೋ ಒಂದು ಸೈಟ್ ತಗೊಳ್ಬೇಕು ಅಂದಾಗ ಈ ತಾರಾಬಲ ಅನ್ನುವಂಥದ್ದು ನೋಡ್ತಾರಲ್ಲ ಗುರುಗಳೇ, ಇದು ಎಷ್ಟು ಅಪ್ಲೈ ಆಗುತ್ತೆ, ಇದನ್ನ ನಾವು ಹೆಂಗೆ ನೋಡ್ಕೊಂಡು ಹೋಗುವಂಥದ್ದು, ಇವತ್ತು ನಮಗೆ ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಅಥವಾ ಇವತ್ತು ತಗೊಂಡ್ರೆ ನನಗೆ ಇಂಪ್ರೂವ್ಮೆಂಟ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು, ಈ ತಾರಾಬಲ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ, ಇದನ್ನ ನೋಡ್ಕೊಂಡು ಹೋದಾಗ ಕೂಡ ನಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತಾ ಗುರುಗಳೇ, ಹೇಗೆ?
ಇದನ್ನ ಇವತ್ತು ಯಾಕೆ ಹೇಳ್ತಾ ಇದ್ದೀರಮ್ಮ? ಅಷ್ಟು ದಿವಸ ಕೇಳಲಿಲ್ಲ.
ಗುರುಗಳೇ, ಯಾವುದು ಕೇಳಿಲ್ಲ ಅದನ್ನೆಲ್ಲ ರೀಕಾಲ್ ಮಾಡ್ಕೊಂಡು ಕೇಳೋಣ, ಯಾವ್ದ್ಯಾವ್ದು ವಿಚಾರಗಳು ಕೇಳಿಲ್ಲ, ಯಾಕಂದ್ರೆ ಸಾಕಷ್ಟು ಜನ ಫಾಲೋ ಕೂಡ ಮಾಡ್ತಿದ್ದಾರೆ, ನೋಡಿರ್ತಾರೆ, ಅವ್ರಿಗೂ ಗೊತ್ತಾಗಿರುತ್ತೆ ಯಾವ ವಿಚಾರಗಳನ್ನ ನಾನು ಇಲ್ಲಿ ತನಕ ಕೇಳಿಲ್ಲ, ಆ ವಿಚಾರಗಳನ್ನ ಆಯ್ಕೆ ಮಾಡ್ಕೊಂಡು.
ಯಾಕಂದ್ರೆ ಜ್ಯೋತಿಷ್ಯದಲ್ಲಿ ಇದೆಲ್ಲ ಮೂಲ, ಇವೆಲ್ಲ ಇರಲೇಬೇಕು.
ಇದು ನಾವ್ ಹೆಂಗ್ ತಿಳ್ಕೊಂಡಾಗ ನಾವು ಅಪ್ಲೈ ಮಾಡ್ಕೊಳ್ಬೋದು ಅಂತ ನಮ್ಮ ಒಂದು ಡೈಲಿ ಲೈಫಲ್ಲಿ.
ನೀವು ಬಹಳ ದಿನಗಳಿಗೆ ಅಂದರೆ ಮೊದಲೇ ಕೇಳಬೇಕಾಗಿತ್ತು ಅಂತ ನಾನು ಅನ್ಕೋತೀನಿ.
ಹೌದು ಹೌದು ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೋಡಿ, ನೀವು ಕೇಳೋ ಪ್ರಶ್ನೆಗೂ ಬಹುಶಃ ಒಂದು ವಾರ ಅಥವಾ 10 ದಿನಗಳ ಹಿಂದೆ ಅನ್ಕೋತೀನಿ, ನಮ್ಮ ಹುಡುಗನಿಗೆ ಯಾರಾದರೂ ಬಂದರೆ ಈ ಚಾರ್ಟ್ ಕೊಡೋಣ ಅಂತೇಳಿ ನಾನು ವ್ಯವಸ್ಥೆ ಮಾಡಿದ್ದೆ ನಮ್ಮ ಕರುಣಾಗೆ. ಕರುಣ ಏನು ಮಾಡೋದ ಗೊತ್ತಾ, ಬೆಳಗ್ಗಿಂದ ಸಂಜೆ ತನಕ ಮಾಡಿದೆ ಅವನು ಮೊಬೈಲಲ್ಲಿ. ನಾನೇನೋ ಬರೆದು ಹೇಳ್ಬಿಟ್ಟಿದ್ದೀನಿ ಪಾಪ. ಈಗ ಬೇರೆ ನಮ್ಮ ಈ ಡೈರೆಕ್ಟರ್ ಮಾಸ್ಟರ್ ಇಲ್ಲಲ್ಲಮ್ಮ, ಅವರು ಮಾಲೆ ಹಾಕ್ಕೊಂಡು ತಿರ್ಗಾಡಕ್ಕೆ ಹೋಗಿದ್ದಾರಲ್ಲ, ಸ್ವಲ್ಪ ಕರುಣಾಗೆ ಅವನು ಏನು ಹೇಳಿದ್ರೆ ಅದನ್ನು ಮಾಡೇ ಮಾಡ್ತಾನೆ. ಅವ್ನು ಸ್ವಲ್ಪ ಛಾತಿ ಆ ಥರದ್ದು, ಅವ್ನ ಗುಣನೇ ಹಾಗೆ, ಅದು ಗೊತ್ತಿಲ್ಲ ಅಂದ್ರೆ ಮಾಡೋಂಥ ಇದು. ಟೈಪ್ ಮಾಡ್ದೆ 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 ಎಷ್ಟು ಚೆನ್ನಾಗಿ ಮಾಡ್ದೆ ಅಂದರೆ ಅದ್ಭುತವಾಗಿ ಮಾಡ್ದ. ಅದೇ ಈಗ ನೀವು ಕೇಳೋದಕ್ಕೂ ನಂತರ ಆ ಚಾರ್ಟು ಯಾರಾದರೂ ಬಂದರೆ ಬಹುಶಃ ಈಸಿ ಆಗಬೇಕಲ್ಲ ಭಕ್ತರಿಗೆ.
ಹೌದು
ನನ್ನ ಉದ್ದೇಶ ಏನಿರುತ್ತೆ ಅಂತಂದರೆ, ಹೋಗ್ತಾ ಹೋಗ್ತಾ ಎಲ್ಲದ ಪ್ರಯಾಣ, ನೀವೆಲ್ಲ ಪ್ರಯಾಣ ಆಗಿರ್ಬೋದು, ಒಂದು ವಾಹನ ತೆಗೆದುಕೊಳ್ಳೋದಾಗಿರಬಹುದು, ಒಂದು ಸೈಟ್ ತಗೊಳ್ಳೋದು, ಅಥವಾ ಬೇರೆ ಇನ್ನೇನೋ ಈ ವಧುವರ ನೋಡೋಕೆ ಹೋಗುವಂಥದ್ದು, ಆಮೇಲೆ ಅವರದ್ದೇ ಆಗಿರುವಂಥ ದಿನಗಳಿಗೆ ಸಂಬಂಧಪಡುವಂಥದ್ದು ವಿಶೇಷವಾಗಿರೋ ಚಾರ್ಟ್ ತಯಾರು ಮಾಡೋಕ್ಕೆ ಹೇಳಿದ್ರೆ ಅವನು ಬೆಳಗ್ಗಿಂದ ಮಾಡ್ತಾ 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 ನಾನು ಕೇಳಾಗ 5 ಗಂಟೆ ಕೊಟ್ಟ.
ಹೌದು.
ಎಷ್ಟು ವರ್ಕ್ ಮಾಡ್ದ ಅಂದರೆ ಮಾಡಿದ್ದಾನೆ, ಬಟ್ ಮಾಡಬೇಕಾದಷ್ಟು ಅವನು ಸಿನ್ಸಿಯರಾಗಿ ಮಾಡಿರೋದನ್ನು ಬೇರೆ ಅದನ್ನು ಜ್ಯೋತಿಷ್ಯ ಅನುಭವ ಇರ್ತಕ್ಕಂಥವ್ರು ಅರ್ಧ ತಾಸಲ್ಲಿ ಮಾಡ್ತಾರೆ. ಬಟ್ ಅದನ್ನು ಚಾರ್ಟ್ ರೆಡಿ ಮಾಡಿ ಪ್ರಿಂಟ್ ಕೊಡ್ಬೇಕಾದ್ರೆ 5 ಗಂಟೆ ಕೊಟ್ಟ. ತುಂಬ ಚೆನ್ನಾಗಿ ಕರೆಕ್ಟಾಗಿ ಮಾಡಿದ್ದ.
ಅದು ನಮಗೆ ನಮ್ಮ ಜನ್ಮ ನಕ್ಷತ್ರಕ್ಕೂ ಪ್ಲಸ್ ಆ ದಿನದ ನಕ್ಷತ್ರಕ್ಕೂ ಲೆಕ್ಕ ಮಾಡ್ಕೊಂಡು ಹೋಗುವಂಥದ್ದು. ಲೆಕ್ಕ ಮಾಡ್ಕೊಂಡು ಹೋದರೆ ಏನು ಬರ್ತದೋ ಅದು. ಈಗ ನೋಡಿ, 1 ಬಂದರೆ ಜನ್ಮ ತಾರೆ, 2 ಬಂದರೆ ನಿಮಗೆ ಚಾರ್ಟ್ ಕೊಡ್ತೇನೆ, ಏನು ಕ್ಷೇಮ ತಾರೆ, ಸಂಪತ್ತಾರೆ, ವಿಪತ್ತಾರೆ, ಪ್ರತ್ಯಂತರ ತಾರೆ, ಮಿತ್ರ ತಾರೆ ಏನು ಬರುತ್ತೋ ಈ ತಾರೆಗಳಲ್ಲಿ ನಿಮ್ಮ ನಕ್ಷತ್ರದಿಂದ ಆ ದಿನದ ನಕ್ಷತ್ರ ತನಕ ಎಣಿಕೆ ಮಾಡಿಕೊಂಡು ಹೋದರೆ ಎಷ್ಟು ಬರುತ್ತೋ ಆ ಸಂಖ್ಯೆಯನ್ನು ನಾನು ಕೊಟ್ಟಿರ್ತೀನಿ. ಪ್ರೀತಿ ಬಂಧುಗಳಿಗೆ ನಿಮಗೆ ಬೇಕಾದರೆ ನಾನು ವಿನೋದ್ಗೆ ಹೇಳ್ತೀನಿ ಆ ಚಾರ್ಟ್ ನಿಮಗೆ ಹಾಕೋಕ್ಕೆ. ಅದರ ಪ್ರಕಾರ ಈಗ ಚಾರ್ಟ್ ತಗೊಳ್ತೀನಿ. ನಮ್ಮ ಹುಡುಗ ಮಾಡಿದ ಚಾರ್ಟನ್ನು ನಿಮಗೆ ತೋರಿಸ್ತೀನಿ. ಬಹುಶಃ ಅದು ನೀವು ಹೇಗೆ ಇಲ್ಲಿ ತೋರಿಸ್ತೀರೋ ಗೊತ್ತಿಲ್ಲ. ನೋಡಿ, ಯಾರಿಗಾದ್ರೂ ಬಂದರೆ ಕೊಡಲಿಕ್ಕೆ ಅಂತೇಳಿ ಈಗ ನೀವು ಹೋಗಿ ಅರ್ಥ ಆಗತ್ತೆ ಪೂರ್ಣವಾಗಿ ಇದರಲ್ಲಿ ಏನಿದೆ ಅಂತ ನೋಡಿ. 1 ಬಂದರೆ ಏನು, ಎಣಿಕೆ ಮಾಡ್ಕೊಂಡು ಹೋದರೆ, 2 ಬಂದರೆ ಏನು, ರೈಟ್ ಮಾರ್ಕ್ ಹಾಕಿದ್ದೀನಿ ನಾನು.
ಹಾ ಹಾ
ಈ ಪ್ರಕಾರ ಅವ್ರ ಹತ್ರ ಇಟ್ಕೊಂಡು ಹೋದರೆ ಎಸ್, ಇವತ್ತು ನಾನು ಹೋಗೋ ಕೆಲಸ ನನಗೆ 6 ಬಂದಿದೆ ಸಕ್ಸಸ್, 8 ಬಂದಿದೆ ಸಕ್ಸಸ್, 7 ಬಂದಿದೆ ಆಗಲ್ಲ ಅನ್ನೋದೆಲ್ಲ ಕೂಡ ಅಷ್ಟೇ ಚೆನ್ನಾಗಿ ಗೊತ್ತು ಮಾಡ್ಕೊಂಡ್ಬಿಟ್ಟು ಆ ಕೆಲಸಕ್ಕೆ ಅವತ್ತು ಹೋದರೆ ಪರೀಕ್ಷೆ ಮಾಡಬೇಕು ನೀವು ಇದನ್ನು. ಹಾಗೆ ಇರ್ತವೆ ಅವು. ಯಾವತ್ತೋ ತುಂಬ ಖುಷಿಯಿಂದ ಹೋಗಿರ್ತೀರಿ, ಆವತ್ತೇನಾದರೂ ಮಾರ್ಕ್ಸ್ 7 ಬಂದರೆ ಕೆಲಸವೇ ಆಗಲ್ಲ. ನೀವು ಖುಷಿಯಿಂದ ಹೋಗಿರ್ತೀರಿ, ಆವತ್ತು ನೀವೇನಾದರೂ ಮಾಡಿ ಆ ದಿನವನ್ನು ನೀವು ವರ್ಜ ಮಾಡಬೇಕು. ನೆಕ್ಸ್ಟ್ ಡೇಗೆ ಪ್ಲಾನ್ ಮಾಡ್ಕೋಬೋದು. ತುಂಬ ಖುಷಿ ಖುಷಿಯಾಗಿ ಇಲ್ಲಿ ನೀವು ಹೋಗೋಕ್ಕೆ ಪ್ಲಾನ್ ಮಾಡಿಕೊಂಡು ಆ ಕೆಲಸನ ಆಗಲಿಲ್ಲ ಅಂದರೆ ಅದಕ್ಕೆ ಎಚ್ಚೆತ್ಕೊಂಡು ಇಲ್ಲೇ ನೀವು ಡಿಸಿಷನ್ ತಗೋಬೋದು. ಯಾವುದು? ಈ ತಾರಾಬಲ ಚಾರ್ಟ್ ನಿಮ್ಮ ಹತ್ರ ಇದ್ದರೆ.
ಹ್ಮ್ ಹ್ಮ್ ಅಂದ್ರೆ ಈ 1 3 5 7 ಬಂದಾಗ ನಮ್ಗೆ ಅಶುಭವಾಗಿರುತ್ತೆ ಅಂತ ಇಂಟು ಕೊಟ್ಬಿಟ್ಟಿದ್ರ.
ಇದಕ್ಕಾಗಿ ನಾನು ಇದನ್ನು ಕೂತ್ಕೊಂಡು ಎಸ್
ಸೊ ಯಾರು ನೋಡಿದ್ರು ಇದು ಅರ್ಥ ಆಗೋ ರೀತಿನಲ್ಲಿ ಇದೆ ಸರ್.
ಈಸಿಯಾಗಿ ಅರ್ಥ ಆಗಬೇಕು. ಅದಕ್ಕೆ ನಾನು ಹೇಳಿದ್ದು, ನಮ್ಮ ಹುಡುಗನ ಕೈಯಲ್ಲಿ ಒಂದು ವಾರದಿಂದ ನಾನು ಬರೆಸೋದಕ್ಕೂ ಇಷ್ಟು ದಿನ ಆದರೆ ನೀವು ಕೇಳ್ತಾ ಇರೋ ಈ ಪ್ರಶ್ನೆಗೂ ಎಷ್ಟು ಚೆನ್ನಾಗಿ ಸಾಮ್ಯತೆ ಕೊಡುತ್ತೆ ಅಂತಂದರೆ ಅಷ್ಟು ಅದ್ಭುತವಾದ ಸಾಮ್ಯತೆ ಕೊಡುತ್ತೆ. ಒಂದ್ಸಲ ಚಾರ್ಟ್ ತೋರಿಸಿ, ಬಹುಶಃ ಅದು ಎಷ್ಟು ಅರ್ಥ ಆಗುತ್ತೋ ಅಥವಾ ಇದಕ್ಕೆ ಗೊತ್ತಾಗುತ್ತೋ ಇಲ್ಲೋ. ಇಲ್ಲಾಂದರೆ ವಿನೋದ್ ಇದನ್ನು ಏನು ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಹಾಕಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ಅದನ್ನು ಸ್ಕ್ರೀನ್ ಚಾಟ್ ಮಾಡಿದ್ಕೊಂಡು ಬರೆದಿಟ್ಕೊಂಡು ಹೋಗ್ಬೇಕಾದ್ರೆ ಆಮೇಲೆ ನೀವು ನಕ್ಷತ್ರ ಗೊತ್ತಿರಬೇಕು ಇವರುಗಳಿಗೆ. ಆ ನಕ್ಷತ್ರ ಚಾರ್ಟ್ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ ಈ ಚಾರ್ಟ್ ನಿಮ್ಗೆ ಗೊತ್ತಿರಬೇಕು.
ಖಂಡಿತ. ಹ್ಮ್
ಆ 27 ನಕ್ಷತ್ರಗಳನ್ನ ನಿಮಗೆ ನಿಮ್ಮ ನಕ್ಷತ್ರದಿಂದ ಆ ದಿನ ಪ್ರತಿನಿತ್ಯ ಒಂದು ನಕ್ಷತ್ರ ಬರುತ್ತಲ್ಲ, ಆ ದಿನ ಗೊತ್ತಾಗುವಂಥವ್ರಿಗೆ ಇದು ಈಸಿ ಆಗಿರುವಂಥದ್ದು. ಇದು ನೀವು ತಿಳ್ಕೊಳ್ಬೇಕಾದ್ರೆ ಅಷ್ಟೊಂದು ಮಹಾ ಏನು ಕಷ್ಟ ಇಲ್ಲ, ಈಸಿಯಾಗಿ ನೀವು ತಿಳ್ಕೊಳ್ಳಬಹುದು ಪ್ರೀತಿಯ ಬಂಧುಗಳು. ಇದಿತ್ತು ಅಂತಂದರೆ ನಿಮಗೆ ಆಯಾಯ ದಿನದಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ಹೊರಟರು ಕೂಡ, ಈಗ ನೋಡಿ ಎಲ್ಲೋ ಒಂದು ಕಡೆ ಸಂಪತ್ತಾರೆ ಇದೆ, ಆ ಸಂಪತ್ತು ತಾರೆ ಇದೆ ಅನ್ನೋರು ಇದೊಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವತ್ತೂ ಎಲ್ಲೋ ಹೋಗೋ ಒಂದು ಲಾಟ್ರಿ ತಗೋಬೇಕು ಅಂತಿರ್ತಾರೆ.
ಹ್ಮ್
ಅವನು ಹೋಗಿ ತುಂಬ ಖುಷಿಯಿಂದ ನಾನು ತಗೊಳ್ಳೇಬೇಕು ಅಂತ ಹೋಗಿರ್ತಾನೆ. ಆವತ್ತೇನಾದ್ರೂ ಒದೆ ತಾರೆ ಇದ್ದರೆ ಪ್ರಯೋಜನ ಬರಲ್ಲ, ಬರೋ ಪ್ರಯೋಜನವೇ ಇಲ್ಲ.
ಗೋವಿಂದ.
ಅದಕ್ಕೆ ಈ ಚಾರ್ಟ್ ಪ್ರಕಾರ ನೀವು ದಿನನಿತ್ಯದ ಕೆಲಸಗಳಿಗೆ, ಶುಭ ಕೆಲಸಗಳಿಗೆ ಮಾಡಲಿಕ್ಕೆ ಅತ್ಯಂತ ಅನುಕೂಲವಾಗ್ತಕ್ಕಂತಹ ಈ ತಾರಾಬಲ ಪ್ರೀತಿಯ ಬಂಧುಗಳೇ, ನಿಮ್ಮ ಹತ್ರ ಇಟ್ಟುಕೊಳ್ಳಿ, ಅತ್ಯಂತ ಉಪಯೋಗ ಆಗುವಂಥದ್ದು. ಆಮೇಲೆ ಮಕ್ಕಳಿಗೆ ನೀವೇನಾದರೂ ಈ ಔಷಧಿ ಕೊಡಿಸ್ಬೇಕಾದ್ರೂ, ಜೊತೆಗೆ ಆ ಮಕ್ಕಳಿಗೆ ಏನಾದರೂ ವಿದ್ಯಾಭ್ಯಾಸ ಅಕ್ಷರಾಭ್ಯಾಸ ಕೊಡಿಸ್ಬೇಕಾದ್ರೆ ನಿಮ್ಮ ಪ್ರಯಾಣಕ್ಕೆ ಸಂಬಂಧಪಟ್ಟಿದ್ದು ಒಂದು ಸೈಟ್ ತಗೊಳ್ತೀನಿ, ಮನದ ಮೇಲೆ ಹೆಣ್ಣು ನೋಡೋಕೆ ಹೋಗುವಂಥದ್ದು, ಗಂಡು ನೋಡೋಕೆ ಹೋಗುವಂಥದ್ದು, ಇದೆಲ್ಲದಕ್ಕೂ ಕೂಡ ಅತ್ಯಂತ ಉಪಯುಕ್ತವಾಗಿರುವಂಥದ್ದು ಈ ತಾರಾಬಲ ಚಾರ್ಟ್. ತಾವೆಲ್ಲರೂ ಕೂಡ ಇಟ್ಕೊಂಡಿರ್ತೀರಿ ಪ್ರೀತಿ ಬಂಧುಗಳೇ.
ಖಂಡಿತ ಗುರುಗಳೇ, ಇದನ್ನ ನಾನು ಒಂದು ಇಟ್ಕೊಳ್ತೀನಿ. ಯಾಕಂದ್ರೆ ನಮ್ಗೆ ಹೇಗಿದೆ ಅಂತ ಅಟ್ಲೀಸ್ಟ್ ಬೇಸಿಕ್ ಮನೆಯಿಂದ ಹೊರಡಕ್ ಮುಂಚೆ ನಮ್ಗೆ ಈ ದಿನ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಉತ್ತಮವಾಗಿ ಕೂಡ ನೀವು ರೆಡಿ ಮಾಡಿಸಿದಿರಾ ಇದನ್ನ, ಎಲ್ರಿಗೂ ಕೂಡ ಅನುಕೂಲ ಆಗುವಂತ ವಿಚಾರ. ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರೂ ಈ ದಿನ ನಮ್ಗೆ ಗುಡ್ ಆರ್ ಬ್ಯಾಡ್ ಅಂತ ನಾವು ಇದ್ದಲ್ಲೇ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ ಈ ಒಂದು ಚಾಟ್ ಮುಖಾಂತರ.
ಎಸ್, ಹೌದು.
ಗುರುಗಳೇ, ಧನ್ಯವಾದಗಳು ತಮ್ಗೆ, ನಮಸ್ಕಾರ.
ಕೆಲವರು ಇನ್ನೂ ಗೇಮ್ ಆಡ್ತಿರ್ತಾರೆ. ಗೇಮ್ ಮೀನ್ಸು ನಾನು ಇದಕ್ಕೆ ಅವ್ರಿಗೆಲ್ಲ ಹೇಳೋದೇ ಇಲ್ಲ, ಪಾಪ ಶೇರ್ ಮಾರ್ಕೆಟಲ್ಲಿ ಇರ್ತಾರಲ್ಲ, ಕೆಲವ್ರಿಗಂತೂ ಇದ್ದೇ ಇರುತ್ತೆ.
ಹೌದು.
ಬಹುಶಃ ನಾನು ಹೋರಾ ಟೈಮಿಂಗ್ಸ್ ಕೊಟ್ಟಿರ್ತೀನಿ, ಆ ಹೋರಾ ಟೈಮಲ್ಲಿ ಕರೆಕ್ಟಾಗಿತ್ತು ಅಂತಂದರೆ 100ಕ್ಕೂ 100 ನಾನು ಹೇಳಿರೋ ದಿಕ್ಕು ತಿರುಗಿಕೊಂಡು. ಆಮೇಲೆ ಕೆಲವೊಂದು ಇಲ್ಲಿ ನೀವು ಒಂದು ಸಾಂಬಾರು ಮಾಡಬೇಕಾದ್ರೆ ಬರೀ ತರಕಾರಿ ಒಂದೇ ಸಾಕಾಗಲ್ಲ ಇಲ್ಲಿ, ಅಥವಾ ಬರೀ ಒಂದೇ ಸಾಸಿವೆ ನೀರು ಮಾತ್ರ ಆಗಲ್ಲ, ಒಂದಷ್ಟು ಎಲ್ಲವೂ ಅದಕ್ಕೆ ಬೇಕಾಗಿರತಕ್ಕಂಥ ಆಲ್ ಇಂಗ್ರೀಡಿಯೆಂಟ್ಸ್ ನೀವು ಹಾಕಿದ್ರೆ ಅದೊಂದು ಟೇಸ್ಟ್. ಹಾಗೂ ಕೂಡ ಎಲ್ಲ ಹಾಕಿ ಟೇಸ್ಟ್ ಬಂದಿದ್ರೆ ಪ್ರಯೋಜನ ಬರಲ್ಲ.
ಹೌದು.
ಏನೋ ಸಪ್ಪೆ ಸಪ್ಪೆ ಇತ್ತು, ಟೇಸ್ಟ್ ಇರಬೇಕಾಗೆ. ಈಗ ನಮ್ಮ ಕಿಶೋರ್ ಮಾಡ್ತಾನಲ್ಲ, ಆ ಕಿಶೋರ್ ಮಾಡೋದಕ್ಕೂ ಬೇರೆ ಅನ್ನೋಕೆ ಲಾಟ್ ಆಫ್ ಡಿಫರೆನ್ಸ್ ಇದೆ. ಅಷ್ಟು ಅವನೊಂದು ಹಾಗಲಕಾಯಲ್ಲಿ ಒಂದು 10 ಥರ ಮಾಡ್ತಾನೆ. ಬಹುಶಃ ಅವನು ಹಾಗಲಕಾಯಲ್ಲಿ ಮಾಡೋ ಜಾಮೂನಂತೂ ಇಲ್ವೇ ಇಲ್ಲ ಈ ಪ್ರಪಂಚದಲ್ಲಿ ಅಂಥದ್ದು. ಅವನು ವಿಚಿತ್ರ ಮನುಷ್ಯ, ಅದೇನೋ ಅವನ ಕೈಗುಣವೋ ಅದೇನೋ ಗೊತ್ತಿಲ್ಲ ಅದು. ಹಾಗೆ ಕೆಲವೊಬ್ಬರದ್ದು ಹಾಗೆ ಈ ಚಾರ್ಟ್ ಇದೆಯಲ್ಲ, ನೀವು ಹೇಳಿದ ಹಾಗೆ ಎಲ್ಲವನ್ನೂ ನೋಡಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ಮೊದಲ ಪ್ರಾಶಸ್ತ್ಯವನ್ನೇನಾದರೂ ಕೊಡ್ತೀನಿ ಅಂತಂದರೆ ಆ ಒಂದು ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಅವರಿಗೆ ಸಂಬಂಧಪಟ್ಟ ಹರಳುಗಳೂ ಹೌದು, ಅವರಿಗೆ ಸಂಬಂಧಪಟ್ಟ ಲಗ್ನಕ್ಕೆ ಸಂಬಂಧಪಟ್ಟ ಹೋರಾನೂ ಹೌದು. ಆ ಹೋರ ಈ ರಾಶಿಗೆ ಅಪ್ಲೈ ಆಗ್ತಾ ಇದೆ ಅನ್ನೋದ್ರಿಂದ ಹಿಡಿದು, ಜೊತೆಗೆ ಕೆಲವೊಂದು ಥ್ರೆಡ್ಡನ್ನು ಮಾಡ್ಕೊಳ್ಳೋದ್ರಿಂದ ಹಿಡಿದು ಈ ತಾರಾಬಲದ ಚಾರ್ಟ್ ಕೂಡ ಬಹಳ ಅದ್ಭುತವಾದ ಯಶಸ್ಸನ್ನು ತಂದುಕೊಡುವಂಥದ್ದು. ಒಟ್ಟಾರೆಯಾಗಿ ಯುದ್ಧಕ್ಕೆ ಬೇಕಾಗಿರೋ ಸಾಮಗ್ರಿಗಳ ವ್ಯವಸ್ಥೆ ಮಾಡ್ಕೋಬೇಕೋ ಬೇಡವೋ, ಹಾಗೆ ನೀವು ಶುಭ ಕಾರ್ಯಕ್ಕೆ ಹೋಗ್ಬೇಕಾದ್ರೂ ಕೂಡ ನಿಮಗೆ ಒಂದು ದೊಡ್ಡ ಒಂದು ಅಸ್ತ್ರ ಪ್ಲಸ್ ಶಸ್ತ್ರ ಅಂತಂದ್ರೆ ಈ ತಾರಾಬಲದ ಚಾರ್ಟ್ ಪ್ರೀತಿಯ ಬಂಧುಗಳೇ.
ಖಂಡಿತ ಗುರುಗಳೇ, ಈ ಚಾಟ್ನ ನಮಗೆ ರೆಡಿ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.